ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ನಾವು ಇವತ್ತು ಏನು ಒಂದು ಕಲ್ಯಾಣೋತ್ಸವನ, 94ನೇ ಕಲ್ಯಾಣೋತ್ಸವನ ಬೆಂಗಳೂರಿನಲ್ಲಿ ದೇವ್ರನ್ನ ಕರ್ಕೊಂಡೋಗಿ ವಿಜೃಂಭಣೆಯಿಂದ 94ನೇ ಕಲ್ಯಾಣೋತ್ಸವ ಮುಗಿಸ್ಕೊಂಡು ಬಂದ್ವಿ.
ಇಟ್ಕೋಬೇಕಾ?
ನಮಗೆ ದೀಪಾ ಸರ್ಕಲ್ ಇರೋರು ಮಾಗಡಿಯವರೇ ಹೋಗಿ ಅಲ್ಲಿ ಇರೋದ್ರಿಂದ ಅವರು ನಮ್ಮನ್ನು ಒಂದು TT ವ್ಯವಸ್ಥೆ ಮಾಡಿ ಇಲ್ಲಿಂದ ನಮ್ಮನ್ನೆಲ್ಲರನ್ನೂ ಕರ್ಕೊಂಡೋಗಿದ್ರು. ನಮ್ಮ ಸಂಘ ತಿರುಪತಿ ಭಜನಾ ಮಂಡಳಿ ಅಧ್ಯಕ್ಷರಾದ ಆದಿಲಕ್ಷ್ಮಿಯವರು ದೇವ್ರ ಸಮೇತ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಈ ಕಾರ್ಯಕ್ರಮನ ಏನು ಹೋಗೋದ್ರಿಂದ ಹಿಡಿದು ಒಂದು ಬಳೆ ಶಾಸ್ತ್ರ ಇರಲಿ, ಒಂದು ಅರ್ಶಿನ ಕುಟ್ಟ ಶಾಸ್ತ್ರ ಇರಲಿ, ಒಂದು ಬಾಗ್ನ ಕೊಡೋ ಶಾಸ್ತ್ರ, ಪ್ರತಿಯೊಂದು ಶಾಸ್ತ್ರಕ್ಕೂ ಒಂದೊಂದು ನುಡಿ ಹಾಡುಗಳನ್ನ ಹೇಳ್ತಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಯಿತು.
ಈಸ್ಕೊಂಬಿಟ್ರಿ ಹಂಗೇನೆ.
ಅವ್ರ ಮನೆಯವರು ಎಲ್ಲ ತುಂಬ ಇಷ್ಟಪಟ್ಟರು. ಅವರು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ.
ಏ ದೇವ್ರು ಹಿಂಗ್ ಮಾಡ್ಕೊಳಪ್ಪ.
ನೀವು ಇನ್ನೂ ನಾವು 108 ಸಂಕಲ್ಪ ನಮ್ಮ ಆದಿಲಕ್ಷ್ಮಿ ಅಕ್ಕನವರು ಮಾಡ್ಕೊಂಡಿದ್ದಾರೆ.
ಹೌದಾ? ನಡಿ ನಡಿ ನೀನು.
ಇನ್ನೂ 16 ಒಂದು ಕಲ್ಯಾಣೋತ್ಸವ ಬಾಕಿ ಇರೋದ್ರಿಂದ ಯಾರಾದರೂ ನಿಮ್ಮ ಮನೆಗಳಲ್ಲಿ ಮಾಡಬೇಕು ಅಂದರೆ ಒಂದು 7-8 ಸಾವಿರ ಖರ್ಚು ಬೀಳುತ್ತೆ.
ನಡಿ ನಡಿ ನಡಿ.
ಹಾಗಾಗಿ ಮಾಡೋಕ್ಕೆ ಇಚ್ಛೆ ಪಡೋರು ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಲ್ಯಾಣೋತ್ಸವ ಮಾಡೋದ್ರಿಂದ ಎಲ್ಲ ಕಾರ್ಯಗಳನ್ನು ಸುಲಭವಾಗಿ ನಮ್ಮ ಮನೆಯಲ್ಲಿ ಆಗುತ್ತೆ. ದೇವ್ರ ಕಾರ್ಯ ಸಕಾರ್ಯ ಅಂತ ಹೇಳಿ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ. ನಿಮಗೂ ಎಲ್ಲ ಒಳ್ಳೆಯದಾಗಲಿ. ಹರಿ ಓಂ.
ನಾರಾಯಣಿ ನಮೋಸ್ತುತೆ.
ಸರ್ವಮಂಗಳ ಶ್ರೀರಮಣಗೆ ಸುವಿ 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 ನಮ್ಮ ಭೂರಮಣಗೆ ಸುವಿ ಆ ಸುವಿ ಆ ಸುವಿ.
ಮಾಡೋಣ ಬನ್ನಿರೇ, ಪೂಜೆ ಮಾಡೋಣ ಬನ್ನಿರೇ, ಗೌರಮ್ಮಗೆ ಪೂಜೆ ಮಾಡೋಣ ಬನ್ನಿರೇ.
ಚೆಲ್ಲಿ
ನಮ್ಮ ಪತಿಗೆ
ದೀರ್ಘ ತಾಯೇ ನಮ್ಮ ಪತಿಗೆ ದೀರ್ಘಾಯುಷ್ಯವ ಕೊಡೆ. ಹಚ್ಚುವಂತ ಅರಿಶಿನ ಕುಂಕುಮ ಶಾಶ್ವತ ಮಾಡೆ.
ವಧುವರರು ಪರಸ್ಪರ ಒಬ್ಬರ ತಲೆಯ ಮೇಲೆ ಮತ್ತೊಬ್ಬರು ಜೀರಿಗೆ ಬೆಲ್ಲವಿಡುತ್ತಾರೆ. ಜೀರಿಗೆಯು ನಾರಾಯಣ, ಬೆಲ್ಲವು ಲಕ್ಷ್ಮಿಯ ದ್ಯೋತಕವಾಗಿದ್ದು, ಮುಹೂರ್ತ ಸಮಯದಲ್ಲಿ ವಧುವರರು ಸಾಕ್ಷಾತ್ ಲಕ್ಷ್ಮೀ ನಾರಾಯಣರಂತೆ ಎಂಬುದನ್ನು ಸೂಚಿಸುತ್ತದೆ. ಮಾಂಗಲ್ಯ ಧಾರಣೆ ಮುಹೂರ್ತವು ಎಷ್ಟು ಪ್ರಮುಖವೋ ಹಾಗೆಯೇ ಜೀರಿಗೆ ಬೆಲ್ಲದ ಮುಹೂರ್ತ ಅಷ್ಟೇ ಪ್ರಮುಖ ಅಂಗವಾಗಿದೆ. ವರನ ಕೊರಳಿಗೆ ವಧುವು, ವಧುವಿನ
ಹರುಷ ಕುರಿತು ಬಾ ಗುರು ವಿಠಲ, ದರ್ಶನ ಮಾತ್ರ ನಿನಗ.
సుందరంగా ఉండవు.
ಕ್ಲೀನಾಗಿ ಹಾಕಿ. ఇంకా ಒಂದು. ನೀಡುತ್ತಾರೆ. ವಧುವಿನ ತಂದೆಯ ಮಗಳು ಕೈಯನ್ನು ವಧನ ಕೈಗಿಟ್ಟು ತನ್ನ ಮಡದಿಯನ್ನು ಗಂಗೆ ಬೆರೆಸಿದ ಹಾಲನ್ನು ಸುರಿಸಿ ಅಳಿಯನಿಗೆ
దార్
చెప్తాండదు. ఏమడుకు మాంగళ్యం కట్టేది అది చెప్పండి. ಇಲ್ಲ ಇಲ್ಲ.
ಇರು, ನಾನು ಹಿಡಿತೀನಿ, ನಿನಗೆ ಬರ್ತಾರೆ.
ಕಟ್ಟಿದ
ಮಂಗಳ ಸೂತ್ರವ ದೇವ ಕಟ್ಟಿದ ಮಂಗಳ.
ಇಷ್ಟ ಸುಜನರ ಮಧ್ಯದಿ ಮಾವ ಕೊಟ್ಟ ಕನ್ಯಾಮಣಿ ಕಂಠದಿ, ಮಾವ ಕೊಟ್ಟ ಕನ್ಯಾಮಣಿ.
ಅದನ್ನ ಭೀಮ್ ಹೋಗ್ತಟ್ಲ ಒಂದ್ ಸ್ವಲ್ಪ ಅಕ್ಕಿ ಬೇಕು.
గంటకు ముట్టిస్తారు.
ಅಕ್ಕಿ ಒಂದು ಸ್ವಲ್ಪ ಇವಾಗ ತಲಂಬಾರ ಹೇಳಿಗೆ ಇವಾಗ ದಾರಿ ಆಗಿದೆ ಅಲ್ವಾ, ಅಕ್ಕಿ ಬೇಕು. ನೀವು ನಾಲ್ಕು ಜನ ಇಟ್ಕೊಳ್ಳಿ.
తలంబ్రాలు.
ನೀರು ನಿಮಗೆ ಒಂದು ನೀರು.
ತಿರುವಡಿಗಳೇ ಎಲ್ಲರಿಗೂ ಕೊಟ್ಟೆ.
ವಾರಿಜ ಲಯಪತಿ ಇದು ಅವ್ರು ಎಲ್ಲರಿಗೂ ಹಾಕ್ಬೇಕಲ್ವಾ? ನಾನು ಹೇಳಿದ್ದೆ. 101 ಮಧ್ವ ಭಜನೆ.
ದೇವನಾಮದಲ್ಲಲ್ವಾ? ದೇವನಾಮದಲ್ಲಿ.
ನಿಧಾನಕ್ಕೆ ಸರಿ. ಹೇ ಪ್ರಭಾವನೆ ವಾರಿಜ ಜಾಂಡದ ಕಾರಣ ದೊರೆ.
పూలు అక్షంతలంతా చేతిలో పెట్టుకోండి.
ఓం సంగ్రహణే స్వ యజతే మాంజతాగ్రం సంగృహానీతి ద్వాదశ రత్నారచన భవతి. ద్వాదశ మాస సంవత్సరः సంవత్సరమేవావృందే చిత్ర నక్షత్రం భవతి చిత్రం వా ఏతత్ కర్మ యజస్సమదేహి శ్రీ వర్చతే స్వామి నమః. పంచహారతి దీపం దర్శయామి. పంచహారతి దీపానంతరే ఆచమనీయం సమర్పయామి. ఆచమనాంతరే పరిమళపత్ర పుష్పాణి సమర్పయామి.
పుష్పయాగము ముదిగన మిమ్మిద్దరి కూడించి మరువిరలు, ముదిగన మిమ్మిద్దరి కూడించి మరువిరలు, కొరది పూజించిన పుష్పయాగము, కొరది పూజించిన పుష్పయాగము, పూజలందరూ చేసేది పుష్పయాగము, పుష్పయాగము. కొరది అలమేల్మంగ తిరుమల.
శ్రీ తిరుమలేశ శేషాద్రివాస
బ్లూటూత్ ఆన్ ಮಾಡಿ.
ಲಕ್ಷ್ಮೀ ನಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ನಾರಿ ಜನಕ್ಕೆ ಒಳಿಯ ತುಂಬಿದರು.
ಅಮ್ಮ ಕೃಪಾಯ.
ಸೇರುತ್ತ ಬೇಗನೆ ನಾರಿ
ಜನನಿಗೆ ಉಡಿಯ ತುಂಬಿದರು. ಕಾಂಚೀಪುರದ ತುಂಬಿದರು.
ನಮ್ಮ ಮಹಿಳಾ ವೆಂಕಟಾದ್ರಿ ಭಜನಾ ಮಂಡಳಿಯವರು 94 ಜಾಗದಲ್ಲಿ ಕಲ್ಯಾಣೋತ್ಸವ ಮಾಡ್ತಿದ್ದೀವಿ. ಇದು 94. ನಮ್ಗೆ ಅಪ್ಪಣ್ಣಾಚಾರ್ಯರ ಉದ್ದೇಶದಿಂದ ಅವ್ರು ಯಾವ ಥರ ಮನೆ ಮನೆಗೂ ತಂದು ಮಾಡ್ತಾರೋ, ಇವಾಗ ಕಲ್ಯಾಣೋತ್ಸವ ನೋಡಬೇಕು ಅಂದರೆ ತಿರುಪತಿಲಿ ಎಷ್ಟೊಂದು ಘಾಸಿ ಇತ್ತು ಆಗಿನ ಕಾಲದಲ್ಲಿ. ಅವ್ರ ಅಪ್ಪಣ್ಣಾಚಾರ್ಯರು 5 ವರ್ಷದಿಂದ, ನಮ್ಮ ಗುರುಗಳು 5 ವರ್ಷದಲ್ಲಿ ಅಲ್ಲಿ ಅವ್ರ ದೇವರಿಗೆ ಪೂಜೆ ಮಾಡೋ ಇದು ಅವಕಾಶ ಕೊಟ್ಟಿದ್ರು. ಅವರು ಏನು ಮಾಡೋದಂದ್ರೆ ಅಲ್ಲಿ ಒಂದೊಂದು ವಿಗ್ರಹಗಳನ್ನು ಕೊಟ್ಟು ನೀವು ಎಲ್ಲ ಕಡೆನೂ ಹೋಗಿ, ಹಳ್ಳಿಗಳಲ್ಲಿ ತುಂಬ ಆಗ್ತಾ ಇರಲಿಲ್ಲ ಕಲ್ಯಾಣೋತ್ಸವ. ಯಾಕೆಂದ್ರೆ ತಿರುಪತಿಗೆ ಹೋಗ್ಬೇಕು ಅಂದ್ರೆ ದುಡ್ಡಿರೋರು ಮಾತ್ರ ಹೋಗ್ತಾ ಇದ್ರು. ಇವಾಗೇನು ಎಲ್ಲರೂ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಆವಾಗ ಅಪ್ಪಣ್ಣಾಚಾರ್ಯರು ಅವ್ರು ನಮ್ಮ ಗುರುಗಳು, ನಾವು ಅವ್ರ ಹತ್ರ ಮಾಡಿಸಿದ್ವಿ. 8-10 ಲಕ್ಷ ಆಯಿತು ನಾವು ಲೇಡೀಸ್ ಎಲ್ಲ ಸೇರಿ ಮಾಡಿಸೋ ಅಷ್ಟರಲ್ಲಿ ನಮ್ಮ ಮಾಗಡಿಯಲ್ಲಿ. ಆವಾಗಿಂದ ನಾವು ಇದೊಂದು ಸೇವೆ ಯಾಕೆ ಮಾಡಬಾರ್ದು, ಹಳ್ಳಿಯವರು ಹೋಗ್ತೇವೆ. ಅದರಿಂದ 94 ಕಲ್ಯಾಣೋತ್ಸವ. ರಂಗರಾಜ್ ಅವರು ನಮ್ಮ ಮಾಗಡಿಯವರು, ಅವರು ಎಲ್ಲ ನಮ್ಗೆ ಅಲ್ಲಿನೂ ಸಹಕಾರ ಮಾಡ್ತಾಯಿದ್ರು, ಪ್ರತಿಯೊಂದಕ್ಕೂ ಸಹಕಾರ ಮಾಡಿದ್ದಾರೆ. ಅದರಿಂದ ನಾವು ಇದನ್ನ 108 ಅಂತ ಸಂಕಲ್ಪ ಮಾಡಿಬಿಟ್ಟಿದ್ದೀವಿ. 94 ಯಾರ ಮನೆಗೆ ಬಂದು ಯಾರ ಮನೇಲಾದ್ರೂ ಕರೀಲಿ, ದೇವರನ್ನ ತರ್ತೀವಿ. ಆ ವೆಹಿಕಲ್ ಚಾರ್ಜ್ ದೇವರು 2.5 ತರೋದಕ್ಕೆ ವೆಹಿಕಲ್ ಚಾರ್ಜ್ ಕೊಟ್ಟರೆ ಅವ್ರ ಕೈಯಿಂದಲೇ ಎಲ್ಲ ಸೇವೆಯನ್ನು ಮಾಡಿಸ್ತಾ ಇದ್ದೀವಿ. 94, 108 ಇದೆ, ಇನ್ನು 16 ಇದೆ. ಇಲ್ಲಿ ಬಂದಿರೋರ್ಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಡ್ಲಿ ಅಂದ್ಬಿಟ್ಟು ನಾವು ಬೇಡ್ಕೊತಾ ಇದ್ದೀವಿ.
ಸಾವಿರ ಹೊನ್ನು ತವರಿನ ಈ ಕೊಡುಗೆ ಅಕ್ಷಯವಾಗಲಿ
ಅಕ್ಷಂತಿ ಕಣ.
కాదు ఉండమ్మా, రెండు మనిషి వాళ్ళకందరికీ వాళ్ళకంతా కుంకుమ పెట్టేసి వేరే మంది కుంకుమ పెట్టండి.
ఇంట్లో దేవుడి కాడ పెట్టేకి లేవా?
అట్ల అక్షంతలు పెట్టిందా? జీలకర్ర.
ఓ, ఆడ పెట్టిందా? సరే.
ಇಲ್ಲ. ನಮ್ಮ ಮಾಗಡಿ ತಿರುಪತಿ ಭಜನಾ ಮಂಡಳಿಯಿಂದ ಇವತ್ತು ಕಲ್ಯಾಣೋತ್ಸವಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ, ನಿಮ್ಗೆ ಧನ್ಯವಾದಗಳು. ಇವತ್ತು ಈ ಕಲ್ಯಾಣೋತ್ಸವದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ?
ಇವತ್ತು ನಮ್ಗೆ ಎಷ್ಟು ಸಂತೋಷ ಆಗಿದೆ ಅಂದರೆ, ಮಾಗಡಿಲಿ ಒಂದ್ಸಾರಿ ಯಾವಾಗಲೂ ಅಮ್ಮಿ ಹತ್ರ ಮಾತಾಡಿದಾಗ ನಮ್ಮ ಮನೇಲಿ ಮಾಡಮ್ಮ ನೀನು 94ನೇದು ಅಂತ ಹೇಳಿದೆ. ಆಯಿತು, ನಮ್ಮನ್ನು ಒಂದು ಮಾಡಿಬಿಡಮ್ಮ ಅಂತ ಹೇಳಿದೆ. 94ನೇದು ಆಗುತ್ತೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ನನಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಗಳು ಅವ್ರ ಮನೆ ದೇವರು ಶ್ರೀನಿವಾಸ ಕಲ್ಯಾಣ, ಶ್ರೀನಿವಾಸ ದೇವರು. ಅವ್ರದ್ದು ಯಾವುದೋ ಒಂದು ಕಾರ್ಯ ಆಯಿತು, ಇನ್ನೊಂದು ಕಾರ್ಯ ಆಗಬೇಕಾಗಿತ್ತು, ಮತ್ತು ಅವ್ರ ತಿರುಪತಿಗೂ ಹೋಗ್ಬೇಕಾಗಿತ್ತು. ಕಲ್ಯಾಣೋತ್ಸವ ಮಾಡಬೇಕು ಅನ್ನೋದು ಇತ್ತು ಮನಸ್ಸಲ್ಲಿ. ಬಟ್ ಅದು ಅವಾಗ ಮನೇಲೇ ಅವ್ರಿಗೆ ನೆರವೇರಿಸ್ಕೊಳ್ಳೋ ಥರ ನಾನು ಮನಸ್ಸು ಮಾಡಿ ಅವರಿಗೆ ಇಲ್ಲೇ ಮಾಡೋಣಮ್ಮ ಅಂತ ಹೇಳಿ ನಾನು ಈ ಥರ ಇಲ್ಲಿ ಮನೇಲಿ ಅರೇಂಜ್ ಮಾಡಿದೆ. ಆದರೆ ತಾವೆಲ್ಲರೂ ಬಂದು ತುಂಬ ಶ್ರದ್ಧಾಭಕ್ತಿಯಿಂದ ಬಂದು ಈ ಕಾರ್ಯವನ್ನು ತುಂಬ ಯಶಸ್ವಿಯಾಗಿ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ನಿಜವಾಗೂ ನಾವು ನಿಮಗೆ ಮೈನು ಅಮ್ಮಿಯವರಿಗೆ ಮತ್ತು ನಿಮ್ಮೆಲ್ರಿಗೂ ತುಂಬ ತುಂಬ ಹೇಳೋದಕ್ಕೆ ಧನ್ಯವಾದ. ತುಂಬ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಬಟ್ ಇವತ್ತು ಕಾರ್ಯಕ್ರಮದಲ್ಲಿ ನನಗೇನು ಒಂದು ಶುಭವಾಗಿ ಏನಾಗ್ತಾ ಇದೆ ಅಂದರೆ, ಆವಾಗಲಿಂದ ಒಂಥರ ಮನಸ್ಸಲ್ಲಿ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ ಏನಪ್ಪ ಅಂದರೆ, ಇದು ಯಾವ ರೀತಿ ನಡೀತಾ ಇದೆ ಏನೋ ಗೊತ್ತಿಲ್ಲ, ಆದರೂ ಒಂಥರ ಫೀಲಿಂಗ್ ಚೆನ್ನಾಗಿದೆ. ಅದು ಹಬ್ಬದ ವಾತಾವರಣ ಇತ್ತು.
ಹಬ್ಬದ ವಾತಾವರಣ.
ನಾನಿಂಥ ಶ್ರೀನಿವಾಸ ಕಲ್ಯಾಣ ನಮ್ಮ ಅಂಗಡಿಯಲ್ಲಿ ತುಂಬ ಜನಕ್ಕೆ ಗೊತ್ತಿದೆ. ತುಂಬ ಗ್ರ್ಯಾಂಡಾಗಿ, ತುಂಬ ದೊಡ್ಡ ದೊಡ್ಡದಾಗಿ ಒಂದು 2000 ಜನ 3000 ಜನ ಸೇರೋ ಥರ ಅಂತ ಮಾಡಿದ್ವಿ. ಆದರೆ ಇವತ್ತು ನಮ್ಮನೇಲೇ ಈ ಕಲ್ಯಾಣ ನಡೆಯುವಂಥ ಭಾಗ್ಯ ನಮಗೆ ಸಿಕ್ಕಿದ್ದಕ್ಕೆ ತುಂಬ ಧನ್ಯವಾದಗಳು. ಅದಕ್ಕೆ ಕಾರಣಕರ್ತರು ನೀವೆಲ್ಲರೂ ಇದ್ದೀರಲ್ವಾ? ಅನ್ನಮಯ ಏನಮ್ಮ ವೆಂಕಟಾದ್ರಿ ಇದೆಯಲ್ವಾ?
ವೆಂಕಟಾದ್ರಿ ಭಜನಾ ಮಂಡಳಿ.
ನಮ್ಮ ಕುಟುಂಬದ ಪರವಾಗಿ ನಿಮಗೆ thanks ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಮ್ಮ. ನಿಮ್ಮೆಲ್ರಿಗೂ ನಮ್ಗೆ ಯಾವ ರೀತಿ ಕಲ್ಯಾಣ ಆಗಲಿ ಅಂತ ನೀವೆಲ್ಲ ಬಯಸ್ತೀರೋ ಹಾಗೆ ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಇಲ್ಲಿ ಬಂದಿರತಕ್ಕಂಥವ್ರಿಗೂ ಎಲ್ರಿಗೂ ಕಲ್ಯಾಣ ಆಗಲಿ ಅಂತ ನಾನು ಶುಭವನ್ನು ಹಾರೈಸ್ತೀನಮ್ಮ.
ಧನ್ಯವಾದಗಳು. ಹಾಂ, ಹೇಳ್ರಿ.
ಹರೇ ಶ್ರೀನಿವಾಸ. ಉಮಾ ರಂಗರಾಜ್ ಅವರು ಮತ್ತೆ ಲಕ್ಷ್ಮೀ ಬಾಲಾಜಿ ಅವರ ಕುಟುಂಬದಿಂದ ಅವರು ನಮಗೆ 94ನೇ
ಲಕ್ಷ್ಮೀ ಬಾಲಾಜಿ.
ಕಲ್ಯಾಣೋತ್ಸವ.
ನಮಗೆ ನಡ್ಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ದೇವರುಗಳು, ದೇವರು ಎಲ್ಲ ದೇವರು ಬಂದು ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಕೊಡ್ಲಿ. ನಮ್ಮ ಮಾಗಡಿ ಅವರೇ ಮಾಗಡಿಯಿಂದಲೇ ಮಾಗಡಿಯವ್ರ ಮನೆಯವರಲ್ಲಿ ಬಂದು ಮಾಡ್ತಿದ್ವಿ. ತುಂಬಾ ಖುಷಿ ಆಯ್ತು.
ಆಯ್ತಮ್ಮ, ತುಂಬ ಸಂತೋಷ.
ತುಂಬಾ thanks ಹೇಳ್ತೀನಿ.
ನಮಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಧನ್ಯವಾದಗಳು.
ನಮಗೆ ಏನು
ಮನೇಲಿ ಸೆಕೆಂಡ್ ಟೈಮ್ ಮಾಡ್ತಾ ಇರೋದು ಅಪ್ಪನ ಮುಖಾಂತರ, ನಿಮ್ಗಳೆಲ್ಲ ಮುಖಾಂತರ. ತುಂಬಾ ಖುಷಿ ಆಯ್ತು ಮಾಡಿದ್ದು. ಯಾವಾಗಲೂ ಮಕ್ಕಳ ಮದುವೆ ಅದು ಇದು ನಮ್ಮ ಕೈಯಾರ ಮಾಡ್ತಾ ಇದ್ವಿ. ಇವತ್ತು ದೇವ್ರದ್ದು ಮದುವೆ ಮಾಡಿದ್ರಲ್ಲ, ಎಲ್ಲ A to Z ಅದ್ರ ಪ್ರಕಾರ ಮಾಡಿದ್ದು ನಂಗೆ ತುಂಬಾ ಖುಷಿ ಆಯ್ತು.
ಮನೇಲೇ ಒಂದು ಮದುವೆ ಮಾಡಿದಷ್ಟು ಖುಷಿ ಆಗಿದೆ ಶಾಸ್ತ್ರೋತ್ತರವಾಗಿ.
ಎಂಜಾಯ್ ಮಾಡಿದ್ದೀನಿ.
ಹಾಂ, ಹೌದಪ್ಪ.
ತುಂಬಾ ಧನ್ಯವಾದ.
ನೀವು ಅನ್ಕೊಂಡಿದ್ದೆಲ್ಲ ಭಗವಂತ ಒಳ್ಳೇದು ಮಾಡಲಿ. ನೆಕ್ಸ್ಟ್ ಒಳ್ಳೇದಾದ್ಮೇಲೆ ಇನ್ನೊಂದು ಅವಕಾಶ ಕೊಡಿ. ಕಲ್ಯಾಣೋತ್ಸವ.
ತುಂಬಾ thanks.
ಎಲ್ಲ ಒಳ್ಳೇದಾಗ್ಬಿಡ್ಲಿ, ನಿಮ್ಮ ಇಷ್ಟಾರ್ಥ ಎಲ್ಲ ಈಡೇರ್ಬಿಡ್ಲಿ ಫಸ್ಟು, ಎಲ್ಲ ಒಳ್ಳೇದಾಗಲಿ. ಹಾಂ ಹಾಂ.
Thanks ಎಲ್ರಿಗೂ.
ಓಕೆ ಅಪ್ಪ, ಧನ್ಯವಾದಗಳು. ದೇವ್ರ ಹಿಂಗೆ ತಿರುಗಿಸ್ಕೊಂಡು ಬನ್ನಿ. ಹಾಂ, ಹಂಗೆ.
So what the clinical trial systems.
Photo ತೆಗಿಯಪ್ಪ.